ಏಳನೇ ತರಗತಿ ಮಕ್ಕಳಿಗೆ ಶುಭೋದಯಗಳು. ಮಕ್ಕಳೇ, ಈ ದಿನ ನಾವು ಪೂರಕ ಪಾಠ ಸಾವಿತ್ರಿಬಾಯಿ ಫುಲೆ ಅನ್ನುವಂತಹ ಪಾಠವನ್ನು ನೋಡೋಣ. ಮಕ್ಕಳೇ, ಈ ಪಾಠವನ್ನು ಸಾವಿತ್ರಿಬಾಯಿ ಫುಲೆ ಎನ್ನುವ ಪಾಠವನ್ನು ಡಾಕ್ಟರ್ ಎಚ್.ಎಸ್. ಅನುಪಮ ಅವರು ಬರೆದಿದ್ದಾರೆ. ಮಕ್ಕಳೇ, ಈ ಪೂರಕ ಪಾಠದಲ್ಲಿ ಕವಿ ಪರಿಚಯ ಅವಶ್ಯಕತೆ ಇರೋದಿಲ್ಲ ಮತ್ತು ಪೂರಕ ಪಾಠದಿಂದ ಕವಿ ಪರಿಚಯ ಬರೋದಿಲ್ಲ. ಆದ್ದರಿಂದ ಕವಿ ಪರಿಚಯವನ್ನು ನಾನು ಇಲ್ಲಿ ಅಷ್ಟು ಕವಿ ಪರಿಚಯಕ್ಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಆದರೂ ಸಹ ಡಾಕ್ಟರ್ ಎಚ್.ಎಸ್. ಅನುಪಮ ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಚಿರಪರಿಚಿತರು. ಅವರು ಏನೇನು ಬರೆದಿದ್ದಾರೆ ಅನ್ನೋದ್ರ ನಾವು ಒಂದು ಸಲ ಸುಮ್ಮನೆ ಜಸ್ಟ್ ಕವಿ ಪರಿಚಯವನ್ನು ಹಾಗೆ ಓದೋಣ, ತಿಳ್ಕೊಳ್ಳೋಣ, ವಿಷಯವನ್ನು ತಿಳ್ಕೊಳ್ಳೋಣ. ಅನುಪಮ ಯಾರು, ಅವರು ಏನೇನು ಬರೆದಿದ್ದಾರೆ, ಅವ್ರಿಗೆ ಯಾವ ಪ್ರಶಸ್ತಿ ಸಿಕ್ಕಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇವಾಗ ಎಚ್.ಎಸ್. ಅನುಪಮ ಅವರು ಬರೆದಿರುವ ಸಾವಿತ್ರಿಬಾಯಿ ಫುಲೆ ಅನ್ನುವಂಥ ಪಾಠವನ್ನು ನೋಡೋಣ. ಈ ಸಾವಿತ್ರಿಬಾಯಿ ಫುಲೆ ಪಾಠವನ್ನು ಬರೆದಿರುವವರು ಡಾಕ್ಟರ್ ಎಚ್.ಎಸ್. ಅನುಪಮ ಅವರ ಕವಿ ಪರಿಚಯವನ್ನು ನಾವು ಮೊದಲಿಗೆ ತಿಳ್ಕೊಳ್ಳೋಣ. ಮಕ್ಕಳೇ, ಕೃತಿಕಾರರ ಪರಿಚಯಕ್ಕೆ ಬನ್ನಿ. ಸಾಹಿತ್ಯಕ ಮತ್ತು ಸಾಂಸ್ಕೃತಿಕ ವೇದಿಕೆ ಮಂಥನದ ಸಂಚಾಲಕರಾದ ಡಾಕ್ಟರ್ ಎಚ್.ಎಸ್. ಅನುಪಮ ವೃತ್ತಿಯಲ್ಲಿ ವೈದ್ಯರು. ಇವರ ಸ್ಥಳ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಹೆಬ್ಬಾಗಿಲು. ಜನಿಸಿದ್ದು 6-2-1970ರಲ್ಲಿ. ಕಾಡು ಹಕ್ಕಿಯ ಹಾಡು ಮತ್ತು ಸಹಗಮನ ಕವನ ಸಂಕಲನ, ಹೂ ಅರಳಿದ್ದಕ್ಕೆ ಯಾಕೆ ಸಾಕ್ಷಿ ಕಥಾ ಸಂಕಲನ, ಜೀವಕೋಶ, ವೈದ್ಯಲೋಕದ ಕಥನ, ಚಿಂತನ ಬರಹ, ನೈಲ್ ನದಿಯ ಗುಂಟ ಶರಾವತಿಯ ನರಸುತ್ತ ಮತ್ತು ಅಂಡಮಾನ್ ಕಂಡ ಹಾಗೆ ಪ್ರವಾಸ ಕಥನ, ಛತ್ರಪತಿ ಶಾಹು, ಜನರ ನೋವಿಗೆ ಮಿಡಿದ ಪ್ರಾಣಮಿತ್ರ ಮತ್ತು ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಜೀವನ ಚರಿತ್ರೆ ಇವು ಪ್ರಮುಖ ಕೃತಿಗಳು. ಇವರ ನೋಯುವ ಹಲ್ಲಿಗೆ ಹೊರಳುವ ನಾಲಿಗೆ ಎಂಬ ಅಂಕಣ ಬರಹ ಜನಪ್ರಿಯವಾಗಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರು. ಪ್ರಸ್ತುತ ಗದ್ಯ ಭಾಗವನ್ನು ಡಾಕ್ಟರ್ ಎಚ್.ಎಸ್. ಅನುಪಮ ಅವರ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಎಂಬ ಜೀವನ ಚರಿತ್ರೆಯಿಂದ ಆರಿಸಿಕೊಳ್ಳಲಾಗಿದೆ. ಗೊತ್ತಾಯ್ತಾ ಮಕ್ಕಳ? ಇವಾಗ ಅನುಪಮ ಅವರ ಒಂದು ಕವಿ ಪರಿಚಯವನ್ನು ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಂಡೆವು. ಈಗ ಇವರು ಬರೆದಿರುವ ಸಾವಿತ್ರಿಬಾಯಿ ಫುಲೆ ಅನ್ನುವಂತಹ ಪಾಠವನ್ನು ಈಗ ನಾವು ನೋಡೋಣ. ಮಕ್ಕಳೇ, ಈ ಪಾಠ ಸಾವಿತ್ರಿಬಾಯಿ ಫುಲೆ ಅನ್ನುವಂತಹ ಪಾಠ. ಮಕ್ಕಳೇ, ಈ ಸಾವಿತ್ರಿಬಾಯಿ ಫುಲೆ ಅನ್ನುವಂತಹ ಪಾಠ ಸುಮಾರು 150 ವರ್ಷಗಳಿಗೂ ಹಿಂದೆಗೆ ಸಂಬಂಧಪಟ್ಟಂತಹ ವಿಷಯ ಮತ್ತು ಕತೆ. ಕತೆ ಅಂತ ಹೇಳೋದಕ್ಕಿಂತ 150 ವರ್ಷಗಳ ಹಿಂದೆ ನಮ್ಮ ದೇಶ ಹೇಗಿತ್ತು, ಯಾವ ಪರಿಸ್ಥಿತಿಯಲ್ಲಿ ಇತ್ತು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟ ಒಂದು ಪ್ರಬಂಧ ಲೇಖನ ಇದು, ಒಂದು ಪಾಠವಿದು. ಇದನ್ನು ಕತೆ ಅಂತನಾದರೂ ಹೇಳ್ಬೋದು, ಕತೆ ಅಲ್ಲ ಇದು, ವಿಷಯ ಅಷ್ಟೆ, ಪ್ರಬಂಧ ವಿಷಯ ಇದು. ಇದನ್ನು ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಎಚ್.ಎಸ್. ಅನುಪಮಾ ಅವರು, ಡಾಕ್ಟರ್ ಎಚ್.ಎಸ್. ಅನುಪಮಾ ಅವರು ಬರೆದಿದ್ದಾರೆ. ಏನಿತ್ತು 150 ವರ್ಷದ ಕೆಳಗಡೆ ಅಂದರೆ, 150 ವರ್ಷದ ಕೆಳಗಡೆ ಸುಮಾರು 18ನೇ ಶತಮಾನ, 19ನೇ ಶತಮಾನದಲ್ಲಿ ಹೆಣ್ಣು ಮಕ್ಕಳು ಶಾಲೆಗೆ ಹೋಗ್ತಾನೇ ಇರಲಿಲ್ಲ. ಶಾಲೆಯಲ್ಲಿ ಹೆಣ್ಣು ಮಕ್ಕಳನ್ನ ಸೇರಿಸ್ತಾನೂ ಇರಲಿಲ್ಲ. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವೇ ಇರಲಿಲ್ಲ. ಅವರು ಏನಿದ್ರೂ ಅಡುಗೆ ಮನೆಯಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿ ಹೋಗಬೇಕಾಗಿತ್ತು. ಬರೀ ಗಂಡು ಮಕ್ಕಳಿಗೆ ಮಾತ್ರ ಶಿಕ್ಷಣವಿತ್ತು. ಇಂತಹ ಕಾಲದಲ್ಲಿ 1830, 40, 50, 60, 70ರಲ್ಲಿ ಸಾವಿತ್ರಿಬಾಯಿ ಫುಲೆ ಅನ್ನುವವರು ಸಮಾಜ ಸುಧಾರಕರಾಗಿ ಅವರು ಅಕ್ಷರವನ್ನು ಕಲಿತು ನಂತರ ಹೆಣ್ಣು ಮಕ್ಕಳಿಗೆ ಒಂದು ಶಾಲೆ ತೆರೆದು ಅವರು ಹೆಣ್ಣು ಮಕ್ಕಳಿಗೆ ಶಾಲೆಯಲ್ಲಿ ಪ್ರವೇಶವನ್ನು ಕೊಟ್ಟು ಅವರಿಗೆ ಅಕ್ಷರಾಭ್ಯಾಸ ಮಾಡಿ ವಿದ್ಯೆಯನ್ನು ಕೊಡುತ್ತಿದ್ದರು ಸಾವಿತ್ರಿಬಾಯಿ ಫುಲೆ ಅವರು. ಅವರನ್ನು ಕುರಿತು ಬರೆದಿರುವ ಒಂದು ಪ್ರಬಂಧ ಪಾಠ ಇದು. ಆವಾಗ ಏನೆಲ್ಲ ಪರಿಸ್ಥಿತಿಗಳನ್ನು ಸಮಾಜದಲ್ಲಿ ಸಾವಿತ್ರಿಬಾಯಿ ಫುಲೆಯವರು ಎದುರಿಸಿದರು, ಯಾವ ಪರಿಸ್ಥಿತಿ ಇತ್ತು ಅನ್ನೋದನ್ನು ಕುರಿತು ಈ ಪಾಠದಲ್ಲಿ ನಮಗೆ ವಿವರವಾಗಿ ತಿಳಿಸಿದ್ದಾರೆ. ನಾವು ಅದನ್ನು ಈಗ ನೋಡ್ಕೊಂಡು ಬರೋಣ. ಗಮನವಿಟ್ಟು ಪಾಠವನ್ನು ಟೆಕ್ಸ್ಟ್ ಬುಕ್ ಇದ್ದರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ ಇಲ್ಲ ಅಂದರೆ ಟೆಕ್ಸ್ಟ್ ಬುಕ್ ಸಹಿತ, ಪಠ್ಯಪುಸ್ತಕದ ಸಹಿತ ನಾನು ಈ ಪಾಠವನ್ನು ಮಾಡಿದ್ದೇನೆ. ಗಮನವಿಟ್ಟು ನೀವು ಈ ವಿಡಿಯೋವನ್ನು ನೋಡಿ ಕೇಳಿ. ಮಕ್ಕಳೇ, ಈಗ ಪಾಠಕ್ಕೆ ಬನ್ನಿ. ಸಾವಿತ್ರಿಬಾಯಿ ಫುಲೆ, ಡಾಕ್ಟರ್ ಎಚ್.ಎಸ್. ಅನುಪಮಾ. ಹೀಗೆ 1.5 ಶತಮಾನದ ಹಿಂದೆ, ಅದಿನ್ನೂ ಸ್ವಾತಂತ್ರ್ಯ ಚಳುವಳಿ ರೂಪುಗೊಳ್ಳದಿದ್ದ ಕಾಲ. ಗಾಂಧಿ, ಅಂಬೇಡ್ಕರರಂತಹ ದೂರದೃಷ್ಟಿಯ ಜನನಾಯಕರು ಹುಟ್ಟಿರದಿದ್ದ ಕಾಲ. ನೋಡಿ, ಆಗ ಇನ್ನೂ ಗಾಂಧಿ ಮತ್ತು ಅಂಬೇಡ್ಕರರೇ ಹುಟ್ಟಿರಲಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆಳುವವರ ನಿರಂತರ ಬದಲಾವಣೆಯಿಂದ ಕ್ಷೋಭೆಗೊಂಡ ಸಮಾಜ ಸ್ವವಿಮರ್ಶೆಯನ್ನು ಮರೆತಂಥ ಕಾಲ. ಆಳುವವರ ಅಂದರೆ ಯಾರು ತುಂಬ ಶಕ್ತಿವಂತರಾಗಿ ನಿಂತ್ಕೊಂಡು ಆಳ್ತಾರೆ ಅವ್ರುಗಳು ಮಾತ್ರ ರಾಜರಾಗಿ ಅವರಿಂದ ಬದಲಾವಣೆಯನ್ನು ಗೊಂಡಂತಹ ಕ್ಷೋಭೆಗೊಂಡ ಅಂತ ಅಂದರೆ ಸಮಾಜದಲ್ಲಿ ಶಾಂತಿ ಇಲ್ಲದ ಒಂದು ಸಮಾಜ, ಶಕ್ತಿವಂತರು ಆಳುವಂಥ ಸಮಾಜ ಇದ್ದಂಥ ಕಾಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಬಂಗಾಲ ಮತ್ತು ಉತ್ತರ ಭಾರತದ ಕೆಲ ಸಮಾಜ ಸುಧಾರಕರು ಇಂಗ್ಲಿಷ್ ಶಿಕ್ಷಣ ಪಡೆದು ಆಗಷ್ಟೇ ಭಾರತದ ಸಾಮಾಜಿಕ ಅನಿಷ್ಟಗಳ ಬಗೆಗೆ ಮಾತನಾಡತೊಡಗಿದ್ದರು. ಬಾಲ್ಯ ವಿವಾಹ ಹಾಗೂ ಸತಿ ಪದ್ಧತಿಯ ರದ್ದತಿ ಕುರಿತು ಕೇಳಿಬರತೊಡಗಿದ್ದವು. ಅಕ್ಷರ ಕಲಿಯಲು ತಾವು ಮಾತ್ರ ಅರ್ಹ ಎಂದುಕೊಂಡ ಜಾತಿಗಳ ಹೊರತು ಮತ್ತಾರಿಗೂ ಕಲಿಕೆಗೆ ಅವಕಾಶವಿರಲಿಲ್ಲ. ನೋಡಿ, ಸ್ವಲ್ಪ ಓದಿರೋರೆಲ್ಲ ಇಲ್ಲಿರುವಂಥ ಶಿಕ್ಷಣದ ಬಗ್ಗೆ ಮಾತಾಡತೊಡಗಿದ್ರು. ಹೆಣ್ಮಕ್ಳು ಕಲಿಬೇಕು, ಎಲ್ಲ ಜಾತಿಯವರು ಕಲಿಬೇಕು, ಮೇಲ್ಜಾತಿ ಕೀಳ್ಜಾತಿ ಅನ್ನೋ ಭೇದ ಭಾವ ಇರಬಾರ್ದು ಅನ್ನೋ ಥರ ಇಂಗ್ಲೀಷ್ ಕಲಿತವರು ಆ ಬಗ್ಗೆ ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಪಡತೊಡಗಿದ್ರು. ಅಂತಹ ಕಾಲ. ಮತ್ತು ಬಾಲ್ಯ ವಿವಾಹನೇ ಹೆಚ್ಚಾಗಿದ್ದಂಥ ಕಾಲ, ಮತ್ತು ಸತಿ ಪದ್ಧತಿ ಇದ್ದಂಥ ಕಾಲ. ಬಾಲ್ಯ ವಿವಾಹ ಅಂದರೆ ನಿಮಗೆಲ್ಲರಿಗೂ ಗೊತ್ತು, ಬಹಳ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡೋದಕ್ಕೆ ಬಾಲ್ಯ ವಿವಾಹ ಅಂತ ಹೇಳ್ತಾರೆ. ಸತಿ ಪದ್ಧತಿ ಅಂತ ಹೇಳಿದ್ರೆ ಗಂಡನಿಗೆ ಪತಿ ಅಂತಾರೆ, ಹೆಂಡತಿಗೆ ಸತಿ ಅಂತಾರೆ. ಗಂಡ ಏನಾದರೂ ಸತ್ತು ಹೋದರೆ ಗಂಡನ ಜೊತೆಯಲ್ಲೇ ಚಿಕ್ಕ ವಯಸ್ಸಾಗಿದ್ರೂ ಸಹ ಹೆಂಡತಿಯೂ ಸಹ ಸಹಗಮನ ಮಾಡಬೇಕಾಗಿತ್ತು, ಅಂದರೆ ಸತ್ತು ಹೋಗಬೇಕಾಗಿತ್ತು. ಗಂಡ ಸತ್ತು ಹೋದಾಗ ಹೆಂಡತಿ ಇದ್ದಾಗ ಆ ಗಂಡನನ್ನು ಚಿತೆಗೆ ಇಡೋರು. ಚಿತೆ ಅಂದರೆ ಬೆಂಕಿ ಹಾಕಿ ಸುಡೋರು. ಆ ಸುಡುವಾಗ ಹೆಂಡತಿಯೂ ಸಹ ಗಂಡನ ಜೊತೆ ಚಿತೆ ಹತ್ತಿ, ಅಂದರೆ ಬೆಂಕಿ ಹತ್ತಿ ಸಾಯಬೇಕಾಗಿತ್ತು. ಇದಕ್ಕೆ ಸತಿ ಸಹಗಮನ ಪದ್ಧತಿ ಅಂತಾರೆ, ಸತಿ ಪದ್ಧತಿ ಅಂತ ಹೇಳ್ತಾರೆ. ಅಂತಹ ಕಾಲ ಇದ್ದಂತಹ ಕಾಲ ಅದು, ಆ ಥರ ರೂಢಿಗಳು ಇದ್ದಂತಹ ಪದ್ಧತಿ. ಇದನ್ನೆಲ್ಲ ಕೆಲವರು ವಿರೋಧಿಸ್ತಾ ಇದ್ದರು, ಕೆಲವರು ಅದನ್ನು ಆಪೋಸ್ ಮಾಡ್ತಾಯಿದ್ರು. ಈ ರೀತಿ ಈ ಪದ್ಧತಿಗಳು ಇರಬಾರ್ದು ಅಂತ ಹೇಳ್ತಾ ಇದ್ರು. ಅಂತಹ ಕಾಲ ಅದು ಕುರಿತು ಕೇಳಿ ಬರತೊಡಗಿದು. ಆ ವಿಷಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಕ್ಷರ ಕಲಿಯಲು ತಾವು ಮಾತ್ರ ಅರ್ಹ ಎಂದು ಕಂಡ ಜಾತಿಗಳ ಹೊರತು ಮತ್ತಾರಿಗೂ ಕಲಿಕೆಗೆ ಅವಕಾಶ ಇರಲಿಲ್ಲ. ಕೆಲವೊಂದು ಜಾತಿಯವರು ಮಾತ್ರ, ಹೆಚ್ಚಾಗಿ ಮೇಲ್ವರ್ಗದವರು ಅಂತ ಯಾರಿದ್ರು ಬ್ರಾಹ್ಮಣ ವರ್ಗ, ಆ ವರ್ಗದವರು ಮಾತ್ರ ಅಕ್ಷರವನ್ನು ಕಲಿತಾ ಇದ್ರು. ಉಳಿದವರು ಯಾರು ಅಕ್ಷರ ಕಲಿಕೆಗೆ ಅಷ್ಟು ಮಹತ್ವ ಕೊಡ್ತಾ ಇರಲಿಲ್ಲ ಮತ್ತು ಶಾಲೆಗೆ ಹೋಗ್ತಾ ಇರಲಿಲ್ಲ. ಆ ಕಾಲದ ಮಹಿಳೆಯರ ಶಿಕ್ಷಣ ಕುರಿತು ಹೇಳುವಂತೆಯೇ ಇಲ್ಲ. ಆ ಕಾಲದಲ್ಲಿ ಹೆಂಗಸರಿಗೆ ಓದು ಬರಹ ಇಲ್ಲವೇ ಇರಲಿಲ್ಲ. ಹೆಣ್ಣು ಅಕ್ಷರ ಕಲಿತರೆ ಎಲ್ಲರಿಗೂ ಪತ್ರ ಬರೆಯತೊಡಗುತ್ತಾಳೆ. ಆಗ ಅವಳ ಗಂಡ ತಿನ್ನುವ ಅನ್ನದ ಅಗುಳು ಹುಳುವಾಗಿ ಅವನು ಕಾಯಿಲೆ ಹಿಡಿದು ಬೇಗ ತೀರಿಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತಿತ್ತು. ಹೆಣ್ಮಕ್ಳು ಏನಾದ್ರು ಓದ್ಬಿಟ್ರೆ ತಿನ್ನೋ ಅನ್ನ ಹುಳ ಆಗೋಗುತ್ತೆ, ಅದರಿಂದ ಹೆಣ್ಮಕ್ಳು ಅಕ್ಷರ ಕಲಿಬಾರ್ದು ಅನ್ನುವಂತಹ ಮೂಢನಂಬಿಕೆಯನ್ನು ಹೆಣ್ಮಕ್ಳು ಕಲೀಲೇಬಾರ್ದು ಅಂತ ಹೇಳಿ ಹಬ್ಬಿಸ್ಬಿಟ್ಟಿದ್ರು ಸಮಾಜದಲ್ಲಿ. ನೆಕ್ಸ್ಟ್ ಬನ್ನಿ. ಹೆಣ್ಣು ಮಗು ತನ್ನ ಬಾಲ್ಯದ ಮುಗ್ಧತೆಯಲ್ಲಿ ಈ ಜಗತ್ತಿಗೆ ಕಣ್ಣಿಡುವ ಹೊತ್ತಿಗೆ ಅವಳ ಮದುವೆಯಾಗಿ ಯಾರದೋ ಹೆಂಡತಿಯಾಗಿ, ಸೊಸೆಯಾಗಿ, ಕೊನೆಗೆ ಅಮ್ಮನಾಗಿ ಬಿಟ್ಟಿರುತ್ತಿದ್ದಳು. ಕುಟುಂಬ ನಿರ್ವಹಣೆಗಾಗಿ ಕುಟುಂಬ ನಿರ್ವಹಣೆಯಿಂದಲೇ ಅವಳ ವ್ಯಕ್ತಿತ್ವ ರೂಪುಗೊಂಡು ಅಲ್ಲೇ ಕಳೆದು ಹೋಗುತ್ತಿತ್ತು. ಹೆಣ್ಣು ಮಕ್ಕಳು ಯಾವತ್ತೂ ಪ್ರಶ್ನಿಸಬಾರದಂತೆ ಹೊರುವ, ಹೆರುವ, ಪೊರೆಯುವ ಕೊನೆ ಮೊದಲಿಲ್ಲದ ಕೆಲಸಗಳಲ್ಲಿ ಅವರನ್ನು ತೊಡಗಿಸಿಕೊಳ್ಳಲಾಗುತ್ತಿತ್ತು. ಒಟ್ಟಾರೆ ಹೇಳುವುದಾದರೆ ದಲಿತ ಶೂದ್ರ ಮಹಿಳೆಯರಿಗೆ ಶಾಲೆ ಎನ್ನುವುದು ಕನಸಿನಲ್ಲೂ ಮೂಡಲಾಗದ ಅಸ್ಪಷ್ಟ ಕಲ್ಪನೆಯೇ ಉಳಿದಿತ್ತು. ಇಲ್ಲಿ ನೋಡಿ, ಹೆಣ್ಮಕ್ಳಿಗೆ ಓದು ಬರಹನೇ ಇರಲಿಲ್ಲ, ಸ್ಕೂಲ್ ಅನ್ನೋದೇ ಮೊದಲೇ ಇರಲಿಲ್ಲ. ಅವರು ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿ ಅವ್ರಿಗೆ ಏನಿದ್ರು ಹೆಂಡತಿ, ಸೊಸೆ, ಮಕ್ಕಳಿರೋದು, ಮಕ್ಕಳುಗಳನ್ನ ಸಾಕೋದು, ಮನೆಯವ್ರನ್ನೆಲ್ಲ ನೋಡ್ಕೊಳ್ಳೋದು, ಬರೀ ಇಷ್ಟೇ ಕೆಲಸದಲ್ಲಿ ಅವರ ಜೀವನ ನಡೆದು ಹೋಗ್ತಾ ಇತ್ತು. ದಲಿತ ಶೂದ್ರ ಮಹಿಳೆಯರಿಗಂತೂ ಇಲ್ಲವೇ ಇಲ್ಲ, ಶಿಕ್ಷಣವೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಸಮಾಜದಲ್ಲಿ ಕೀಳರಿಮೆ ಇತ್ತು. ಇಷ್ಟು ಈ ಪ್ಯಾರದ ಒಂದು ಸಾರಾಂಶ. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ. ಈ ಪರಿಸ್ಥಿತಿ ಇರುವ ಕಾಲದಲ್ಲಿಯೇ ಸಾವಿತ್ರಿಬಾಯಿ ಫುಲೆಯವರು ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ನಾಯಂಗಾವ ಹಳ್ಳಿಯಲ್ಲಿ 1831 ಜನವರಿ 3ರಲ್ಲಿ ಜನಿಸಿದರು. ಸಾವಿತ್ರಿಬಾಯಿಯವರಿಗೆ 9 ವರ್ಷವಾದಾಗ ಮದುವೆಯಾಯಿತು. ಅವರನ್ನು ಮದುವೆಯಾದ ಹುಡುಗ ಸಾಮಾನ್ಯ ವರನಾಗಿರಲಿಲ್ಲ.
ಅವ ಇಂಗ್ಲಿಷ್ ಕಲಿತು ಅರಿವಿನ ಸ್ಫೋಟಕ್ಕೆ ಒಳಗಾಗಿದ್ದ ಜ್ಯೋತಿಬಾ. ಸಾವಿತ್ರಿಬಾಯಿ ಫುಲೆಯವರ ಗಂಡನ ಹೆಸರು ಜ್ಯೋತಿಬಾ. ಇವು ಸಾವಿತ್ರಿಬಾಯಿಯವರಿಗೆ 9 ವರ್ಷಕ್ಕೆ ಮದುವೆ ಮಾಡಿ ಕೊಟ್ಬಿಟ್ರು. ಮದುವೆ ಆದಂಥ ಹುಡುಗ ಇಂಗ್ಲೀಷ್ ಕಲಿತ ವಿದ್ಯಾವಂತನಾಗಿದ್ದ ಮತ್ತು ತುಂಬ ತಿಳುವಳಕಸ್ತ, ಅರಿವಿನ ಸ್ಫೋಟ ಅಂದರೆ ಬಹಳ ಬುದ್ಧಿವಂತನಾಗಿದ್ದ, ತಿಳುವಳಕಸ್ತ ಆಗಿದ್ದ ಅವನು. ಅದನ್ನಲ್ಲಿ ಹೇಳ್ತಾ ಇದ್ದಾರೆ. ಶಾಲೆ ಕಲಿಯದ ಹೆಂಡತಿ ಸಾವಿತ್ರಿಗೆ ಗಂಡನೇ ಮೊದಲ ಶಿಕ್ಷಕನಾಗಿ ಅಕ್ಷರ ಕಲಿಸಿದ. ಓದು ಬರಹನೇ ಬರ್ತಾ ಇರಲಿಲ್ವಲ್ಲ ಸಾವಿತ್ರಿಬಾಯಿಗೆ, ಅದಕ್ಕೆ ಗಂಡನೇ ಫಸ್ಟ್ ಟೀಚರ್, ಫಸ್ಟ್ ಗುರುವಾಗಿ, ಶಿಕ್ಷಕನಾಗಿ ಗಂಡನೇ ಹೆಂಡತಿಗೆ ಅಕ್ಷರವನ್ನು ಕಲಿಸಿದ. ನಂತರ ಜ್ಯೋತಿಬಾ ಅಸ್ಪೃಶ್ಯ ಹಾಗೂ ತಳ ಸಮುದಾಯದ ಮಕ್ಕಳಿಗೆಂದು ಶಾಲೆ ತೆರೆದಾಗ ಗಂಡು ಮಕ್ಕಳಂತೆಯೇ ಹೆಣ್ಣು ಮಕ್ಕಳಿಗೂ ಶಿಕ್ಷಣದ ಅವಶ್ಯಕತೆ ಇದೆ ಎಂದು ಅರಿತರು. ನೆಕ್ಸ್ಟ್ ಜ್ಯೋತಿಬಾ ಏನು ಮಾಡಿದ್ರು, ಒಂದು ಸ್ಕೂಲನ್ನು ತೆರೆದ್ರು. ಅದು ಗಂಡು ಮಕ್ಕಳಿಗೆ ಅಂತಲೇ ಹೇಳಿ ಒಂದು ಶಾಲೆಯನ್ನು ತೆರೆದ್ರು. ಆಗ ಅವರು ಯೋಚನೆ ಮಾಡಿದ್ರು, ಬರೀ ಗಂಡು ಮಕ್ಕಳಿಗೆ ಶಾಲೆ ಹೇಗೆ ಇದೆಯೋ ಹಾಗೆ ಹೆಣ್ಣು ಮಕ್ಕಳಿಗೂ ಸಹ ಶಿಕ್ಷಣದ ಅವಶ್ಯಕತೆ ಇದೆ ಅಂತ ಜ್ಯೋತಿಬಾ ಅಂದ್ಕೊಂಡ್ರು, ಅರಿತುಕೊಂಡ್ರು. ಹೆಣ್ಣು ಮಕ್ಕಳ ಶಾಲೆ ತೆರೆಯಲು ಶಿಕ್ಷಕಿಯರ ಕೊರತೆ ಇತ್ತು. ಆಗ ಜ್ಯೋತಿಬಾ ಶಿಕ್ಷಕರ ತರಬೇತಿ ಪಡೆಯಲೆಂದು ಸಾವಿತ್ರಿಬಾಯಿಯನ್ನು ಅಹಮದ್ ನಗರದ ಫಾರ್ಮಲ್ ಸ್ಕೂಲಿಗೆ ಕಳಿಸಿದರು. ಆಗ ಏನು ಮಾಡಿದ್ರು ಅವರು, ಜ್ಯೋತಿಬಾ ಅವರು, ಸಾವಿತ್ರಿಬಾಯಿ ಫುಲೆ ಅವರ ಗಂಡ ಜ್ಯೋತಿಬಾ ಅವರು ಸ್ಕೂಲ್ ತೆರೆದಾಗ ಹೆಣ್ಣು ಮಕ್ಕಳದು ಅದು ಒಂದು ಶಾಲೆ ತೆರೀಬೇಕು ಅಂತ ಅವ್ರಿಗೆ ಅನ್ನಿಸ್ತು. ಆದರೆ ಹೆಣ್ಣು ಮಕ್ಕಳ ಶಾಲೆ ತೆರೆದ್ರೆ ಹೆಣ್ಣು ಶಿಕ್ಷಕಿಯರ ಕೊರತೆ ಇದೆ, ಟೀಚರ್ಸೇ ಇಲ್ಲ, ಓದಿರೋ ಹೆಣ್ಮಕ್ಳೇ ಇಲ್ಲ, ಇನ್ನು ಟೀಚರ್ಸ್ ಎಲ್ಲಿಂದ ಬಂದರು? ಇಲ್ಲ. ಆಗ ಹೆಂಡತಿಗೆ ಓದು ಬರಹ ಕಲಿಸಿದ್ರಲ್ಲ, ಅವ್ರೇನು ಮಾಡಿದ್ರು, ಅಹಮದ್ ನಗರದಲ್ಲಿ ಶಿಕ್ಷಕಿಯರ ತರಬೇತಿ ಪಡೆಯಲಿಕ್ಕೆ ಟೀಚರ್ಸ್ ಟ್ರೈನಿಂಗ್ ಸ್ಕೂಲ್, ಆ ಶಿಕ್ಷಕರ ತರಬೇತಿ ಕೇಂದ್ರ ಸ್ಕೂಲ್ಗೆ ಅವ್ರನ್ನ ಸೇರಿಸಿದ್ರು. ಸಾವಿತ್ರಿಬಾಯಿ ಜೊತೆಗೆ ಫಾತಿಮಾ ಶೇಖ್ ಎನ್ನುವ ಮಹಿಳೆಯು ತರಬೇತಿ ಪಡೆದು ನಂತರ ಜ್ಯೋತಿಬಾರ ಶಾಲೆಗಳಲ್ಲಿ ಕೆಲಸ ಮಾಡಿದರು. ಇವರು ಅಲ್ಲಿಗೆ ಸೇರಿಸಿದ್ರಲ್ಲ ಟ್ರೈನಿಂಗ್ ತೊಗೊಳ್ಳೋದಕ್ಕೆ, ಶಿಕ್ಷಕ ವೃತ್ತಿಯನ್ನು ಪಡೆಯೋದಕ್ಕೆ. ಆಗ ಫಾತಿಮಾ ಶೇಖ್ ಅನ್ನುವ ಮಹಿಳೆಯೂ ಸಹ ಇವರ ಜೊತೆಯಲ್ಲಿ, ಸಾವಿತ್ರಿಬಾಯಿ ಫುಲೆಯವರ ಜೊತೆಯಲ್ಲಿ ಟ್ರೈನಿಂಗ್ ತೊಗೊಂಡ್ರು. ನಂತರ ಅವರಿಬ್ಬರು ಇವರ ಜ್ಯೋತಿಬಾ ಅವರು ಓಪನ್ ಮಾಡಿರುವ ಸ್ಕೂಲ್ನಲ್ಲೇ ಅವರು ಕೆಲಸವನ್ನು ಮಾಡಿದ್ರು ಅವರಿಬ್ಬರು. ಇದಿಷ್ಟು ಈ ಪ್ಯಾರದ ಒಂದು, ಈ ಪುಟದ ಒಂದಷ್ಟು ಸಾರಾಂಶ. ಈಗ ಮುಂದಿನ ಪುಟಕ್ಕೆ ಬನ್ನಿ ಮಕ್ಕಳೇ. ತರಬೇತಿ ಮುಗಿಸಿ ಸಾವಿತ್ರಿಬಾಯಿ ಬಂದ ಮೇಲೆ 9 ವಿದ್ಯಾರ್ಥಿಗಳೊಂದಿಗೆ ಪುಣೆಯಲ್ಲಿ 1849ರಲ್ಲಿ ಮೊದಲ ಶಾಲೆ ಶುರುವಾಯಿತು. ಸಾವಿತ್ರಿಬಾಯಿ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಮೇಲೆ ಪುಣೆಯಲ್ಲಿ ಅವರು 1849ರಲ್ಲಿ ಒಂದು ಸ್ಕೂಲನ್ನು ಶುರು ಮಾಡಿದ್ರು. ಅಹಮದ್ ನಗರದ ಸದಾಶಿವ ಗೋವಂದೆ ಮಕ್ಕಳಿಗೆ ಉಚಿತ ಪುಸ್ತಕ ಒದಗಿಸಿದರು. ಫ್ರೀ ಪುಸ್ತಕವನ್ನು ಅವರು ಕೊಟ್ಟರು. ಆದರೆ ಶಾಲೆಗಾಗಿ ಸ್ಥಳ ಕೊಡುವವರು ಮನಸ್ಸು ಬದಲಾಯಿಸುತ್ತಾ ಇದ್ದುದರಿಂದ ಶಾಲೆಯು ನಿರಂತರ ಸ್ಥಳ ಬದಲಾಯಿಸುತ್ತಾ ಮುಚ್ಚುತ್ತಾ ತೆರೆಯುತ್ತಾ ಹೋಯಿತು.
ಅವರು ಸ್ಕೂಲ್ಗೆ ಬಿಲ್ಡಿಂಗ್ ಇರಲಿಲ್ಲ, ಅಂದರೆ ಒಂದು ಸ್ಕೂಲ್ ಸ್ಥಳ ಇರಲಿಲ್ಲ ಒಂದೇ ಕಡೆ ಮಾಡುವಂಥದ್ದು. ಬಾಡಿಗೆಗೆ ಅಂತ ಕೊಡೋರು ಅಥವಾ ಫ್ರೀ ಅಂತ ಕೊಡೋರು. ನೆಕ್ಸ್ಟ್ ಅವ್ರನ್ನ ಕಳಿಸ್ಬಿಟ್ಟು ಬೇರೆ ಕಡೆ ಚೇಂಜ್ ಮಾಡಿಸ್ತಿದ್ರು. ಮನೆ ಕೊಡ್ತಾ ಇರಲಿಲ್ಲ ಓದೋದಕ್ಕೆ ಬರೆಯೋದಕ್ಕೆ. ಯಾಕೆ ಅಂದರೆ ಹೆಣ್ಮಕ್ಳುಗಳನ್ನ ಸೇರಿಸ್ಕೊಂಡು ಇವರು ಪಾಠ ಮಾಡ್ತಾಯಿದ್ರಲ್ಲ, ಸ್ಕೂಲ್ ತೆರೆದಿದ್ರಲ್ಲ, ಅದಕ್ಕೆ ಕೊಡ್ತಾ ಇರಲಿಲ್ಲ. ಹೀಗೆ ನಿರಂತರವಾಗಿ ಸ್ಥಳ ಬದಲಾವಣೆ ಆಗ್ತಾಯಿತ್ತು ಇವರ ಶಾಲೆ. ಆದ್ದರಿಂದ ಕೆಲವೊಂದು ಸಲ ಮುಚ್ಚಬೇಕಾಗಿತ್ತು, ಕೆಲವೊಂದು ಸಲ ಮತ್ತೆ ತೆರೆದು ಆ ಸ್ಕೂಲ್ನ ಅವರು ನಡೆಸ್ಕೊಂಡು ಬರ್ತಾಯಿದ್ರು. ಹೀಗೆ ಮುಚ್ಚುತ್ತಾ ತೆರೆಯುತ್ತಾ ಹೋಯಿತು. 1851ರಲ್ಲಿ ಎರಡನೇ ಶಾಲೆ ಶುರುವಾಯಿತು. 1852ರಲ್ಲಿ ಮಹಿಳಾ ಸೇವಾ ಮಂಡಲ ಶುರುವಾಯಿತು. ಧಾರ್ಮಿಕ ಆಧ್ಯಾತ್ಮಿಕ ವ್ಯಕ್ತಿಯಾಗಿದ್ದ ಸಾವಿತ್ರಿಬಾಯಿ ತಾನು ಮಾಡುತ್ತಿರುವ ಕೆಲಸದ ಬಗೆಗೆ ಅಚಲ ಶ್ರದ್ಧೆಯನ್ನಿಟ್ಟುಕೊಂಡಿದ್ದರು. ಶಾಲೆಗೆ ಹೋಗುವಾಗ ದಾರಿ ಮೇಲೆ ತೂರಿ ಬರುವ ಕಲ್ಲು, ಮಣ್ಣು, ಸಗಣಿಗಳ ದಾಳಿಗೆ ಎದೆಗುಂದದೆ ಪಾಠ ಹೇಳಿದರು. ಅವರು ಎರಡನೇ ಸ್ಕೂಲ್ ಓಪನ್ ಮಾಡಿದ್ರು. ಆವಾಗ ತಾವು ಮಾಡ್ತಾ ಧಾರ್ಮಿಕ ಮತ್ತು ಆಧ್ಯಾತ್ಮಿಕದ ಬಗ್ಗೆಯೂ ಸಹ ಅವರು ಪಾಠವನ್ನು ಮಾಡ್ತಾಯಿದ್ರು. ಎಷ್ಟೇ ಕಷ್ಟಗಳು ಬಂದರು, ಎಷ್ಟೇ ಎಡರು ತೊಡರುಗಳಾಗಿ ಯಾರೇ ಬಂದು ಏನೇ ಮಾನಸಿಕವಾಗಿ ಹಿಂಸೆ ಕೊಟ್ಟರು ಮತ್ತು ಹೇಳಿದ್ರು, ಶಾಲೆ ತೆರಿಬೇಡಿ, ಓದಿಸ್ಬೇಡಿ, ಕಳಿಸ್ಬೇಡಿ ಅಂತೆಲ್ಲ ಹೇಳಿದ್ರು. ಅದಕ್ಕೆಲ್ಲ ಹೆದರದೆ ಅವರು ಬರುವಂತಹ ಕಲ್ಲು ಮುಳ್ಳು ಮಣ್ಣು ಸಗಣಿಗಳ ದಾಳಿಗೆ ಅಂದರೆ ಸಣ್ಣ ಪುಟ್ಟ ಮಾತುಗಳಿಗೆ, ಜಗಳಗಳಿಗೆ ಆಸ್ಪದ ಕೊಡದೆ, ಮತ್ತು ಸ್ಕೂಲ್ನ ಚೇಂಜ್ ಚೇಂಜ್ ಮಾಡ್ತಾಯಿದ್ರಲ್ಲ, ಈ ರೀತಿ ಕೊಡುವಂತಹ ಕಿರುಕುಳಕ್ಕೆ ಅವರು ಆಸ್ಪದವನ್ನು ಕೊಡದೆ, ತಲೆಗೆ ಹಾಕ್ಕೊಳ್ಳದೆ ಅವರು ನಿರಂತರವಾಗಿ ಶಾಲೆಯನ್ನು ಬದಲಾಯಿಸುತ್ತಾ ಶಾಲೆಯನ್ನು ನಡೆಸ್ಕೊಂಡೇ ಬರ್ತಾಯಿದ್ರು. ಅದನ್ನೆಲ್ಲ ಧೈರ್ಯವಾಗಿ ಎದುರಿಸಿದ್ರು ಸಾವಿತ್ರಿಬಾಯಿ ಫುಲೆ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ ಈ ಒಂದು ಪ್ಯಾರದಲ್ಲಿ. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ. ಫುಲೆ ದಂಪತಿಗಳು ಒಂದಾದ ಮೇಲೊಂದು ಶಾಲೆ ತೆರೆಯತೊಡಗಿದಾಗ ಅಕ್ಷರ ಕಲಿಯಬಾರದವರಿಗೆ ಕಲಿಸುತ್ತಾ ಧರ್ಮದ್ರೋಹ ಮಾಡುತ್ತಿದ್ದಾರೆ ಎಂಬ ಆಪಾದನೆಗಳು ಬಂದವು. ನೋಡಿ, ಇಲ್ಲಿ ಒಂದರ ಮೇಲೆ ಒಂದು ಎರಡು ಮೂರು ಸ್ಕೂಲ್ ಅವರು ಓಪನ್ ಮಾಡ್ತಿದ್ದಂಗೆ ಇವರು ಕಲಿಯಬಾರದವ್ರಿಗೆ ಕಲಿಸ್ತಾ ಇದ್ದಾರೆ ಅಂತ ಹೇಳಿ ಧರ್ಮದ್ರೋಹ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜನರು ಜಗಳವನ್ನು ಮಾಡ್ತಾಯಿದ್ರು. ಎಲ್ಲ ಜನರು ಅಲ್ಲ, ಧರ್ಮದ್ರೋಹ ಅಂತ ಹೇಳಿದ್ರೆ ಕೇವಲ ಓದು ಬರಹ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತವಾಗಿರಬೇಕು, ಎಲ್ಲ ಜನಾಂಗದವರು ಕಲಿಯುವ ಹಾಗಿಲ್ಲ ಅಂತ ಮೇಲ್ವರ್ಗದ ಜನಾಂಗ ಅಂತ ಯಾರಿದ್ರು ಅವರು ಜಗಳವನ್ನು ಮಾಡ್ತಾಯಿದ್ರು. ಈ ರೀತಿ ತೊಂದರೆಯನ್ನು ಕಿರುಕುಳವನ್ನು ಸಹ ಅವರು ಕೊಡ್ತಾಯಿದ್ರು. ಬೆದರಿಕೆಗಳು ಬಂದವು ನೋಡಿ, ಅವರಿಬ್ಬರಿಗೂ, ಗಂಡ ಹೆಂಡತಿರಿಗಿಬ್ಬರಿಗೂ ಹೆದರಿಸಿದ್ರಂತೆ, ಬೆದರಿಕೆ ಹಾಕಿದ್ರಂತೆ, ಆಪಾದನೆ ಮಾಡಿದ್ರಂತೆ. ಅದೆಲ್ಲದರಿಂದ ಒತ್ತಡಕ್ಕೊಳಗಾದ ಜ್ಯೋತಿಬಾ ತಂದೆ ಮಗ ಸೊಸೆಯನ್ನು ಮನೆಯಿಂದ ಹೊರ ಕಳಿಸಿದರು. ಜ್ಯೋತಿಬಾ ತಂದೆ ಏನು ಮಾಡಿದ್ರು? ತಂದೆ ಮಗ ಮತ್ತು ಸೊಸೆಯನ್ನು ಅವ್ರ ಮನೆಯಿಂದಲೇ ಹೊರಗಡೆ ಹಾಕ್ಬಿಟ್ರು. ಈ ರೀತಿ ಆಪಾದನೆ ಮಾಡ್ತಾ ಇದ್ದಾರೆ ಮತ್ತು ಬೆದರಿಕೆ ಬರ್ತಾ ಇದೆ ಅಂತ ಹೇಳಿ ಮಗ ಸೊಸೆನೇ ಹೊರಗಡೆಯಿಂದ ಕಳಿಸ್ಬಿಟ್ರು, ಹೊರಗಡೆಗೆ ಕಳಿಸ್ಬಿಟ್ರು ಜ್ಯೋತಿಬಾ ಅವ್ರ ತಂದೆ. ಯುವ ದಂಪತಿ ಅಂಜದೆ ಬೇರೆ ಮನೆ ಮಾಡಿಕೊಂಡರು. ಸಾವಿತ್ರಿಬಾಯಿಯವರ ಅಣ್ಣ ಕೂಡ ಅಸ್ಪೃಶ್ಯರಿಗೇಕೆ ಶಿಕ್ಷಣ ಕೊಡುತ್ತಿದ್ದೀ ಎಂದು ಅವರ ಬಳಿ ವಾದಿಸಿದ್ದರು. ಬಂಧು ಬಳಗಕ್ಕೂ ಹಿತೈಷಿಗಳಿಗೂ ಉತ್ತರಿಸುತ್ತಾ ಮನವೊಲಿಸುತ್ತಾ ಫುಲೆ ದಂಪತಿಗಳು ತಮ್ಮ ಕೆಲಸ ಮುಂದುವರಿಸಿದರು. ನೋಡಿ, ಇವರು ಅಸ್ಪೃಶ್ಯ ಹೆಣ್ಮಕ್ಳಿಗೆ, ಅಸ್ಪೃಶ್ಯ ಮಕ್ಕಳಿಗೆ ಇವರು ಓದೋ ಬರಹ ಹೇಳ್ಕೊಡ್ತಿದ್ರಲ್ಲ, ಅದಕ್ಕೆ ಬಂಧು ಬಾಂಧವರು, ಹಿತೈಷಿಗಳು, ಸ್ನೇಹಿತರು ಮತ್ತು ಆ ಮನೆಯಿಂದ ತಂದೆ ತಾಯಿ, ಅಣ್ಣ ತಮ್ಮ ಎಲ್ಲರನ್ನೂ ಇವರು ನಿಷ್ಠುರ ಮಾಡ್ಕೋಬೇಕಾದಂಥ ಸಂದರ್ಭ ಬಂತು. ಅವರೆಲ್ಲರೂ ಬಂದು, ನೀವು ಅಸ್ಪೃಶ್ಯರಿಗೆ ಯಾಕೆ ಹೇಳ್ಕೊಡ್ತಾ ಇದ್ದೀರಾ, ಹೆಣ್ಮಕ್ಳಿಗೆ ಯಾಕೆ ಹೇಳ್ಕೊಡ್ತಾ ಇದ್ದೀರಾ, ಕಲಿಸ್ತಾ ಇದ್ದೀರಾ ಅಂತ ಹೇಳಿ ಇವರಿಬ್ಬರೂ ಜಗಳ ಮಾಡ್ತಿದ್ರು. ಜಗಳ ಮಾಡಿದ್ದು, ಹೇಳಿದ್ದು, ಬೈದಿದ್ದು ಅಲ್ಲದೆ ಇವ್ರನ್ನ ಮನೆಯಿಂದ ಹೊರಗಡೆ ಹಾಕಿದ್ರು. ಅವರು ಸಹ ಹೆದರದೆ ಅವರು ಬೇರೆ ಮನೆ ಮಾಡಿಕೊಂಡೇ ಸ್ಕೂಲನ್ನು ನಡೆಸಲಿಕ್ಕೆ ಪ್ರಾರಂಭ ಮಾಡಿದ್ರು. ನೆಕ್ಸ್ಟ್ ಪ್ಯಾರಕ್ಕೆ ಮನೆ ಮಕ್ಕಳ. ಬೋಧಿಸುವವರು ಎಷ್ಟು ಯಶಸ್ವಿ ಎಂದು ತಿಳಿಯಬೇಕಾದರೆ ಅವರ ಶಿಷ್ಯ ಗಣವನ್ನು ನೋಡಬೇಕಲ್ಲವೇ? ಫುಲೆ ಶಾಲೆಯಲ್ಲಿ ಕಲಿತ ಹೆಣ್ಣು ಮಕ್ಕಳು ವೈಚಾರಿಕ ಜಾಗೃತಿ ಪಡೆದು ಕೆಲವರು ಬರಹಗಾರರಾದರು. ನೋಡಿ, ಇವ್ರು ಸ್ಕೂಲಲ್ಲಿ ಓದ್ತಾ ಇರುವಂತಹ ಹೆಣ್ಮಕ್ಳು, ಓದಿದಂಥ ಹೆಣ್ಮಕ್ಳು ವೈಚಾರಿಕ ಜ್ಞಾನ ಅಂದರೆ ವಿಚಾರವಂತರು, ವೈಜ್ಞಾನಿಕವಾಗಿ ಅದನ್ನು ತಿಳುವಳಿಕಸ್ಥರು, ಮೂಢನಂಬಿಕೆಯನ್ನು ಬಿಟ್ಟು ವಿಚಾರವಾದಿಗಳಾಗಿರೋರಿಗೆ ವೈಚಾರಿಕರು ಅಂತ ಹೇಳಿ ಕರೀತಾರೆ. ಸೈಂಟಿಫಿಕ್ಕಾಗಿ ನಾವು ಯೋಚನೆ ಮಾಡೋದಕ್ಕೆ, ವಿಶಾಲವಾಗಿ ಯೋಚನೆ ಮಾಡೋದಕ್ಕೆ, ಸೈಂಟಿಫಿಕ್ ರೀಸನಲ್ಲಿ ಯೋಚನೆ ಮಾಡೋದಕ್ಕೆ, ನಮ್ಮ ಧರ್ಮದ ದೃಷ್ಟಿಯಲ್ಲಾಗಲಿ, ಮೂಢನಂಬಿಕೆಯಲ್ಲಾಗಲಿ, ಸಂಪ್ರದಾಯದ ದೃಷ್ಟಿಯಲ್ಲಾಗಲಿ ನಾವು ಯೋಚನೆ ಮಾಡಬಾರ್ದು. ಇಂತಹ ವಿಚಾರಕ್ಕೆ ವೈಚಾರಿಕ ವಿಚಾರ ಅಂತ ಹೇಳ್ತಾರೆ. ವೈಚಾರಿಕಲ್ಲಿ ಜಾಗೃತಿ ಅವರು ಪಡೆದು ಅವರು ಬರಹಗಾರರಾದರು, ಲೇಖಕರಾದರಂತೆ. ಭಾರತದ ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ ಇವರ ಶಿಷ್ಯೆ. ನೋಡಿ, ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ ಅವರು ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ, ಸ್ತ್ರೀ ಪರವಾಗಿ ಲೇಖನವನ್ನು ಬರೆದಂಥವರು ಮೊಟ್ಟ ಮೊದಲು ಭಾರತದಲ್ಲಿ ತಾರಾಬಾಯಿ ಶಿಂದೆ. ಇವರು ಸಹ ಈ ಜ್ಯೋತಿಬಾ ಫುಲೆ ಅಥವಾ ಸಾವಿತ್ರಿಬಾಯಿ ಫುಲೆಯವರ ಶಿಷ್ಯೆ. ಆಕೆ ಬರೆದ ಸ್ತ್ರೀ ಪುರುಷ ತುಲನಾ ಎಂಬ ಪುಟ್ಟ ಹೊತ್ತಗೆ ಇವತ್ತಿಗೂ ದಿಟ್ಟವಾಗಿ ಯುವತಿಯೊಬ್ಬಳು ಬರೆದ ಮೊದಲ ಭಾರತೀಯ ಸ್ತ್ರೀವಾದಿ ಬರಹವಾಗಿದೆ. ಮತ್ತೊಬ್ಬ ದಲಿತ ವಿದ್ಯಾರ್ಥಿನಿ ಮುಕ್ತಾಬಾಯಿಯ ಪ್ರಬಂಧಗಳು ಹುಡುಗಿಯರು ಪಡೆಯುತ್ತಿದ್ದ ಅರಿವಿನ ಶಿಕ್ಷಣದ ಗುಣಮಟ್ಟ ತಿಳಿಸುತ್ತದೆ. ನೋಡಿ, ಎಲ್ಲ ಕಲಿತಂಥ ಹೆಣ್ಮಕ್ಳು, ಅಸ್ಪೃಶ್ಯ ಮಕ್ಕಳಾಗಿರ್ಬೋದು, ಬೇರೆಯವರಾಗಿರ್ಬೋದು, ಅವರೆಲ್ಲರೂ, ಎಲ್ಲರೂ ಅಲ್ಲ, ಕೆಲವರು ಲೇಖಕರಾಗಿ, ಅವರು ಬರಹಗಾರರಾಗಿ ಪುಸ್ತಕಗಳನ್ನ ಬರೆದರು. ಅದು ಇವತ್ತಿಗೂ ಅವರ ಅರಿವಿನ ಶಿಕ್ಷಣದ ಗುಣಮಟ್ಟವನ್ನು ಆ ಪುಸ್ತಕ ನಮಗೆ ತಿಳಿಸ್ತಾ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ. ಅದುವರೆಗೂ ಅಸ್ಪೃಶ್ಯ ಸಮುದಾಯದ ಜನ ಬಾಯಾರಿದಾಗ ಹನಿ ನೀರನ್ನು ತಮ್ಮ ತಾವೇ ಕೆರೆ, ಬಾವಿ, ನದಿಗಳಿಂದ ತೆಗೆದುಕೊಳ್ಳುವಂತಿರಲಿಲ್ಲ.
ಫುಲೆ ದಂಪತಿಗಳು 1868ರಲ್ಲಿ ಎಲ್ಲರಿಗೂ ಬಳಕೆಗೆ ಮುಕ್ತವಾದ ನೀರಿನ ತೊಟ್ಟಿ ಕಟ್ಟಿದರು. ನೋಡ್ರಿ, ಅವಾಗ ಹೇಗಿತ್ತು ಸಮಾಜ ಅಂತ ಹೇಳಿದ್ರೆ, ಅಸ್ಪೃಶ್ಯ ಜನಾಂಗದವರು ಯಾವುದೇ ಕೆರೆ, ಕಟ್ಟೆ, ಬಾವಿಗಳಿಗೆ ಹೋಗಿ ನೀರು ತಗೊಳ್ಳೋ ಹಾಗಿರಲಿಲ್ಲ. ಅದನ್ನು ಅವರು ಬೇರೆಯವರು ನೀರು ತೊಗೊಂಡು ಬಂದು ಅವ್ರಿಗೆ ಹಾಕಿ ಕೊಡಬೇಕು ಅವ್ರ ಪಾತ್ರೆಗೆ. ಅಲ್ಲಿವರೆಗೂ ಅವರು ಕಾಯ್ಕೊಂಡು ಕೂತ್ಕೋಬೇಕಾಗಿತ್ತು. ಎಲ್ಲರೂ ಉಪಯೋಗಿಸುವ, ಅದರಲ್ಲೂ ಮೇಲ್ವರ್ಗದವರು ಉಪಯೋಗಿಸುವಂಥ ಕೆರೆ, ಕಟ್ಟೆ, ಬಾವಿಯನ್ನು ಅವರು ಮುಟ್ಟುವಂತಿರಲಿಲ್ಲ, ನೀರನ್ನು ತೆಗೆದುಕೊಳ್ಳುವಂತಿರಲಿಲ್ಲ. ಆದ್ದರಿಂದ ಫುಲೆ ದಂಪತಿಗಳು ಈ ಸಮಾಜದ ಈ ನಿಕೃಷ್ಟ ಜೀವನವನ್ನು ನೋಡಿ ಅವರು ಏನು ಮಾಡಿದ್ರು? ಫುಲೆ ದಂಪತಿಗಳು 1868ರಲ್ಲಿ ಎಲ್ಲರಿಗೂ ಬಳಕೆಗೆ ಮುಕ್ತವಾದ ನೀರಿನ ತೊಟ್ಟಿ ಕಟ್ಟಿದ್ರು. ಒಂದು ತೊಟ್ಟಿಯನ್ನು ಕಟ್ಟಿದ್ರು. ಆದರೆ ಎಲ್ಲರೂ ಬರ್ಬೋದು, ಮೇಲ್ವರ್ಗದವರು, ಕೀಳ್ವರ್ಗದ, ಅಸ್ಪೃಶ್ಯರು ಒಂದು ಭೇದ ಭಾವ ಇಲ್ಲ, ಎಲ್ಲರೂ ಅದನ್ನು ನೀರನ್ನು ಉಪಯೋಗಿಸ್ಕೋಬೋದು ಅಂತ ಹೇಳಿ ಒಂದು ನೀರಿನ ತೊಟ್ಟಿಯನ್ನು ಕಟ್ಟಿದ್ರು. ಜಾತಿ ತಾರತಮ್ಯ ಮತ್ತು ಶೋಷಣೆಯನ್ನು ಕೊನೆಗೊಳಿಸಬೇಕೆಂದರೆ ಚಿಂತನಶೀಲತೆಯನ್ನು, ಸತ್ಯ ತಿಳಿಯಬೇಕೆಂಬ ಹಂಬಲವನ್ನು ಜನರಲ್ಲಿ ಬಿತ್ತಬೇಕೆಂಬ ಮಹದಾಸೆಯಿಂದ 1873ರಲ್ಲಿ ಸತ್ಯಶೋಧಕ ಸಮಾಜವನ್ನು ಕಟ್ಟಿದ್ರು. ನೋಡಿ, ಅವರು ನಮ್ಮ ಚಿಂತನೆ ವಿಶಾಲವಾಗಿರಬೇಕು, ಸತ್ಯವಾಗಿರಬೇಕು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಭೇದ ಭಾವ, ಜಾತಿ, ಮೇಲ್ಜಾತಿ, ಕೀಳ್ಜಾತಿ ಆ ಥರ ಎಲ್ಲ ಮಾಡದೆ ವಿಶಾಲವಾದ ಮನೋಭಾವನೆಯನ್ನು ಹೊಂದಿ ಈ ಕೆರೆ, ಕಟ್ಟೆ, ಬಾವಿ, ಭೂಮಿ ಮೊದಲುಗೊಂಡು ದೇವರ ಸೃಷ್ಟಿ, ದೇವರು ಎಲ್ಲರಿಗೂ ಅನುಕೂಲವಾಗಲಿ ಅಂತ ಸೃಷ್ಟಿ ಮಾಡಿರೋದು, ಇದು ನಮಗಾಗಿ ಅಂತ ಉಪಯೋಗಿಸ್ಕೊಂಡು ಆ ಅಸ್ಪೃಶ್ಯರನ್ನ ಕೂಡ್ದೇ ಇರೋದು ಅದು ನಮ್ಮ ಚಿಂತನಶೀಲತೆ ಅಲ್ಲ. ನಾವು ವೈಚಾರಿಕವಾಗಿ ಯೋಚನೆಯನ್ನು ಮಾಡಬೇಕು. ನಮ್ಮ ಮನಸ್ಸಿನಲ್ಲಿ ವಿಶಾಲವಾದ ಮನೋಭಾವನೆಯನ್ನು ಹೊಂದಬೇಕು. ಮೇಲು ಕೀಳು ಭೇದ ಭಾವವನ್ನು ತೊಡೆದು ಹಾಕಬೇಕು ಅನ್ನುವಂತಹ ಒಂದು ಮನಸ್ಸನ್ನು ಎಲ್ಲರಲ್ಲೂ ಬರುವ ರೀತಿಯಲ್ಲಿ ಜಾಗೃತಿಯನ್ನು ಉಂಟು ಮಾಡಬೇಕು ಅಂತ ಹೇಳಿ ಈ ಇಬ್ಬರು ದಂಪತಿಗಳು ಸತತವಾಗಿ ಅದರ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಾಯಿದ್ರು. ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ರು, 1873ರಲ್ಲಿ ಸತ್ಯಶೋಧಕ ಸಮಾಜವನ್ನು ಅವರು ಹುಟ್ಟು ಹಾಕಿದ್ರು. ಅಂದರೆ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ರು, ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು, ಸತ್ಯಶೋಧಕ ಸಮಾಜ. ಅದರ ಮೂಲತತ್ವ ಏನಪ್ಪ ಅಂದರೆ, ನಾವೆಲ್ಲರೂ ದೇವರ ಮಕ್ಕಳು, ದೇವರಿಗೂ ನಮಗೂ ಯಾವ ಮಧ್ಯವರ್ತಿಯ ಅವಶ್ಯಕತೆಯೂ ಇಲ್ಲ ಎನ್ನುವುದು. ನೋಡಿ, ಅದರಲ್ಲಿ ಏನಪ್ಪ ಹೇಳಿದ್ರು ಅಂದರೆ, ಈ ಭೂಮಿಯ ಮೇಲೆ ಇರುವಂಥವರೆಲ್ಲರೂ ದೇವರ ಮಕ್ಕಳು, ಜಾತಿ ಭೇದ ಇಲ್ಲವೇ ಇಲ್ಲ. ದೇವರಿಗೂ ನಮಗೂ ಯಾವ ಮಧ್ಯವರ್ತಿಯ ಅವಶ್ಯಕತೆಯೂ ಇಲ್ಲ. ದೇವರು ಮತ್ತು ಮನುಷ್ಯನ ನಡುವೆ ಮಧ್ಯವರ್ತಿಗಳೇ ಇಲ್ಲ, ಎಲ್ಲರೂ ಸಮಾನರು. ಈ ಭೂಮಿ ಮೇಲೆ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿ, ಮನುಷ್ಯ, ಮಾನವ ಮೊದಲುಗೊಂಡು ಯಾರಿದ್ದಾರೆ ಅವರೆಲ್ಲರೂ ಒಂದೇ ಸಮ ಅಂತ ಇವರು ಅದನ್ನು ಹೇಳಿದರು. ಅದು ಸತ್ಯಶೋಧಕ ಸಮಾಜದ ಮೂಲ ತತ್ವ ಅಂದರೆ ನಾವೆಲ್ಲರೂ ದೇವರ ಮಕ್ಕಳು, ದೇವರಿಗೂ ನಮಗೂ ಯಾವ ಮಧ್ಯವರ್ತಿಯ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಹೇಳಿದರು. ಅದೇ ವರ್ಷ ಪುರೋಹಿತರಿಲ್ಲದೆ ಮೊದಲ ಮದುವೆ ಮಾಡಿಸಿದರು. 1874ರಲ್ಲಿ ಬ್ರಾಹ್ಮಣ ವಿಧವೆ ಕಾಶಿಬಾಯಿಯ ಮಗ ಯಶವಂತನನ್ನು ದತ್ತು ತೆಗೆದುಕೊಂಡು ಸಾಕಿದರು. ಮುಂದೆ ಆತ ಓದಿ ವೈದ್ಯನಾದ.
ನೋಡಿ, ಪುರೋಹಿತರಿಲ್ಲದೆ ಮದುವೆ ಮಾಡ್ಬೋದು ಅಂತ ಅನ್ನೋದು ನೀವು ತೋರಿಸ್ಕೊಟ್ರು. ನೆಕ್ಸ್ಟು ದತ್ತು ಮಕ್ಕಳುಗಳನ್ನು ತೆಗೆದುಕೊಳ್ಳೋ ಹಾಗಿರಲಿಲ್ಲ. ಅದರಲ್ಲಿ ಒಬ್ಬ ಬ್ರಾಹ್ಮಣ ವಿಧವೆ ಒಂದು ಇಷ್ಟ ಬಂದಂತಹ ಮಗುವನ್ನು ತಗೊಂಡು ಸಾಕಬಹುದು ಅನ್ನುವಂಥದ್ದನ್ನು ಇವರು ಹುಟ್ಟು ಹಾಕಿದ್ರು. ಅದರಲ್ಲಿ ಒಬ್ಬ ಬ್ರಾಹ್ಮಣ ವಿಧವೆ ಒಬ್ಬ ಯಶವಂತ, ಕಾಶಿಬಾಯಿಯ ಮಗ ಯಶವಂತನ ದತ್ತು ತಗೊಂಡು ಅವರು ಓದಿಸಿದ್ರು, ಸಾಕಿದ್ರು. ಮುಂದೆ ಆತ ಓದಿ ವೈದ್ಯನಾದ ಅನ್ನುವಂಥ ವಿಷಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪುಟಕ್ಕೆ ಬನ್ನಿ. ಇಂಥ ಸಂಕಟ ಕಾಲದಲ್ಲಿ ಮಕ್ಕಳ ವೈಚಾರಿಕ ಮನೋಭಾವ ಬೆಳೆಸುವ ಜಾತ್ಯತೀತ ಮೌಲ್ಯ ತುಂಬುವ ಅವಶ್ಯಕತೆ ಇದೆ. ನೆಲದಾಳದಲ್ಲಿ ಇಂದಿಗೂ ಅಲ್ಲೆಲ್ಲೋ ಇರುವ ಶುದ್ಧ ಜಲವನ್ನು, ಜಲದ ಕಣ್ಣನ್ನು ಅರಸಬೇಕಿದೆ. ಅಲ್ಪಸೂಚಿಯ ಕೆಲಸವನ್ನು ಶಿಕ್ಷಕ ಬಂಧುಗಳು ನಿಭಾಯಿಸಬೇಕಾಗಿದೆ. ದಿಕ್ಸೂಚಿಯಾಗಬಲ್ಲ, ಸತ್ಯದರ್ಶಿಯಾಗಬಲ್ಲ ಶಿಕ್ಷಣ ನೀಡುವಂಥ ಅತಿ ಮಹತ್ತರ ಜವಾಬ್ದಾರಿ ಅವರ ಮೇಲಿದೆ. ನೋಡಿ, ಇಲ್ಲಿ ಪ್ಯಾರಾದ ಏನಪ್ಪ ಹೇಳ್ತಾ ಇದ್ದಾರೆ ಅಂದರೆ, ಇಂಥ ಕ್ರಿಟಿಕಲ್ ಕಂಡೀಷನ್, ಆಗಿನ ಪರಿಸ್ಥಿತಿ ಆ ರೀತಿ ಇತ್ತು. ಹೆಣ್ಮಕ್ಳನ್ನ ಸ್ಕೂಲು ಕಳಿಸ್ತಾ ಹಾಗಿರಲಿಲ್ಲ, ಮತ್ತು ಕೆಳವರ್ಗದವರಿಗೆ ಮುಟ್ಟಿಸ್ಕೊಳ್ಳೋ ಹಾಗಿರಲಿಲ್ಲ, ಅವ್ರನ್ನ ಎಲ್ಲ ಕಡೆ ಬಿಡ್ತಾ ಇರಲಿಲ್ಲ. ಇಂತಹ ಕ್ರಿಟಿಕಲ್ ಕಂಡೀಷನ್ನಲ್ಲಿ, ಇಂಥ ಸಂಕಟ ಕಾಲದಲ್ಲಿ ಮಕ್ಕಳಲ್ಲಿ ವೈಚಾರಿಕ ಮನೋಭಾವ ಬೆಳೆಸೋದು ಬಹಳ ಕಷ್ಟ. ಇವತ್ತಿನ ಕಾಲದಲ್ಲೇ ಯಾರಿಗೂ ಯಾರಿಗೂ ಬುದ್ಧಿ ಹೇಳೋಕ್ಕಾಗಲ್ಲ, ನೀವು ಯಾರು ಹೇಳೋದಕ್ಕೆ ಅಂತ ಹೇಳ್ತಾರೆ. ಅಂತಹ 150 ವರ್ಷದ ಕೆಳಗಡೆ ಈ ದಂಪತಿಗಳು ಟೊಂಕ ಕಟ್ಟಿ ನಿಂತು ವೈಚಾರಿಕ ಮನೋಭಾವವನ್ನು ಬೆಳೆಸುವಲ್ಲಿ ಅವರು ಸತತವಾಗಿ ಪ್ರಯತ್ನವನ್ನು ಮಾಡಿದ್ರು. ಜಾತ್ಯತೀತ ಮೌಲ್ಯ ತುಂಬ ಅವಶ್ಯಕತೆ ಇದೆ. ಜಾತಿ ಭೇದ, ಜಾತ್ಯತೀತ ಮೌಲ್ಯ ಅಂದರೆ ಜಾತಿ ಭೇದ ಯಾವುದೂ ಇಲ್ಲ, ಮನುಷ್ಯರು ಎಲ್ಲರೂ ಒಂದೇ ಅನ್ನುವಂತಹ ಮನೋಭಾವನೆಯನ್ನು ಉಂಟು ಮಾಡುವುದು ಬಹಳ ಕಷ್ಟ ಇದೆ. ಅದ್ರ ಬಗ್ಗೆ ಮಾತನಾಡುವುದು, ಹೇಳೋದು ಅಷ್ಟು ಸುಲಭವಾದ ಮಾತಲ್ಲ. ಅದನ್ನೆಲ್ಲ ಹೇಳ್ತಾ ಇದ್ದಾರೆ. ನೆಲದ ಆಳದಲ್ಲಿ ಇಂದಿಗೂ ಅಲ್ಲೆಲ್ಲೋ ಇರುವ ಶುದ್ಧ ಜಲವನ್ನು ಇಲ್ಲದ ಜಲದ ಕಣ್ಣನ್ನು ಅರಸಬೇಕಿದೆ. ಅಲ್ಪಸೂಚಿಯ ಕೆಲಸವನ್ನು ಶಿಕ್ಷಕ ಬಂಧುಗಳು ನಿಭಾಯಿಸಬೇಕಾಗಿದೆ. ಇಲ್ಲಿ ಏನಪ್ಪ ಹೇಳ್ತಾ ಇದ್ದಾರೆ ಅಂದರೆ, ಜಾತಿ ಭೇದವನ್ನು ಹೋಗಲಾಡಿಸ್ಬೇಕು. ಶಿಕ್ಷಕರಾದವರು ಜಾತಿ ಭೇದವನ್ನು ಹೋಗಲಾಡಿಸ್ಬೇಕು, ಜಾತಿ ಬಗ್ಗೆ ಮಾತಾಡಲೇಬಾರ್ದು. ಮತ್ತು ಈ ಸಮಾಜದಲ್ಲಿರುವ ನಿಕೃಷ್ಟವಾಗಿ ಕಾಣುವ ಜಾತಿ ಭೇದವನ್ನು ಮೊದಲು ತೊಡೆದು ಹಾಕಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆಗ ಮಾತ್ರ ಈ ಶಿಕ್ಷಣ ಅನ್ನುವಂತಹದ್ದು ನಮ್ಮ ಸಮಾಜಕ್ಕೆ ಒಂದು ದೀಪವಾಗಿ ಬೆಳಕನ್ನು ಬೀರುತ್ತೆ. ಶಿಕ್ಷಣವನ್ನು ನೀಡುವ ಶಿಕ್ಷಕ ಈ ಒಂದು ಕೆಲಸದಲ್ಲಿ ನಿರ್ವಹಿಸಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಕೆಲಸವನ್ನು ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆಯವರು ಆವತ್ತಿನ ಕಾಲದಲ್ಲಿ ಮಾಡಿದ್ರು ಅಂತ ಅನ್ನೋದನ್ನು ಇಲ್ಲಿ ಅನುಪಮ ಅವರು ನಮಗೆ ಈ ಒಂದು ಪಾಠದ ಮೂಲಕ ಹೇಳ್ತಾ ಇದ್ದಾರೆ. ಮಕ್ಕಳೇ, ಈ ಪಾಠದ ಜೊತೆಯಲ್ಲಿ ನಾನು ಒಂದು ವಾಕ್ಯದ ಉತ್ತರಗಳನ್ನು ಮಾತ್ರ ಕಳುಹಿಸುತ್ತೇನೆ. ಈ ಪಾಠದಿಂದ ಬರೀ ಒಂದು ವಾಕ್ಯದ ಪ್ರಶ್ನೋತ್ತರಗಳು ಮಾತ್ರ ಎಕ್ಸಾಮ್ಗೆ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಬರೀ ಒಂದು ವಾಕ್ಯಕ್ಕೆ ಮಾತ್ರ ಉತ್ತರವನ್ನು ಬರೆದು ಕಳುಹಿಸುತ್ತೇನೆ. ಇಲ್ಲಿಗೆ ಈ ಪಾಠ ಮುಗೀತು. ಈ ವಿಡಿಯೋವನ್ನು ಗಮನವಿಟ್ಟು ಕೇಳಿ. ನೋಟ್ಸ್ ಕಳಿಸಿದಂಥ ನೋಟ್ಸನ್ನು ಕಡ್ಡಾಯವಾಗಿ ನೋಟ್ಸ್ನಲ್ಲಿ ಪಾಠದ ಶೀರ್ಷಿಕೆ ಬರೆದು ನೋಟ್ಸನ್ನು ಬರೆಯಿರಿ. ಧನ್ಯವಾದಗಳು.